ಎಲ್ಲರಿಗೂ ನಮಸ್ತೆ. MOODALAKIRANA ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಾವು MG6ನ ಒಂದು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಮುಕ್ತಾಯ ಭಾಗದಲ್ಲಿದ್ದೀವಿ. ನಮ್ಮ ಜೊತೆ ಇದ್ದಾರೆ ನಮ್ಮ ಮುಳಬಾಗಿಲು ತಾಲೂಕಿನ ಗ್ಯಾರಂಟಿ ಅಂದರೆ congress ಪಕ್ಷದ 5 ಗ್ಯಾರಂಟಿಯ ಅನುಷ್ಠಾನದ
ಪ್ರಾಧಿಕಾರ.
ಅಧ್ಯಕ್ಷರಾಗಿರುವಂತಹ ಉಮಾಶಂಕರ್ ಅವರಿದ್ದಾರೆ. congress ಮುಖಂಡರು ಆಗಿದ್ದಾರೆ ಅವರು. ಈ ಕಾರ್ಯಕ್ರಮದ ಬಗ್ಗೆ ಒಂದು ವಿಶೇಷ ಸಂದರ್ಶನವನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಈಗ ಅವರಿಗೆ ಸ್ವಾಗತವನ್ನು ಕೋರುತ್ತಾ, ಸರ್, ಮೊದಲಿಗೆ ನನ್ನ ಪ್ರಶ್ನೆ, ಏನು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಮೂರನೇ ಹಂತದ ಕಾರ್ಯಕ್ರಮ, ನಿಮ್ಮ ನಿರೀಕ್ಷೆ ಹೇಗಿತ್ತು, ಹೇಗಾಯಿತು?
ಎಲ್ಲರಿಗೂ ನಮಸ್ಕಾರ. ಈಗೇನು ನಿಮಗೆ ತಿಳಿದಿರೋ ಹಾಗೆ ಒಂದು 6-7 ತಿಂಗಳು ಮತ್ತು ಅಥವಾ ಹೆಚ್ಚು ಕಮ್ಮಿ ಒಂದು ವರ್ಷದ ಸರಿಹಾದಿಯಲ್ಲಿ ಏನು ದೀರ್ಘ ಸುಮಂಗಲಿ ಭವ ಅನ್ನೋ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಮಡಿಲು ತುಂಬ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮೊದಲನೇದಾಗಿ ಪ್ರಾರಂಭಿಕ ದಿನಲ್ಲಿ ಗಟ್ಟು ಗುಡಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹತ್ರ 2 ಪಂಚಾಯತಿನ ಒಂದು ಪೈಲಟ್ ಬೇಸಿಸ್ ಪ್ರಾಜೆಕ್ಟ್ ಥರ ಒಂದು ಪ್ರಾರಂಭಿಕ ಇದರಲ್ಲಿ ಆಯಿತು. ಅದಾದ ನಂತರ ಇನ್ನಷ್ಟು ಅದರ ಆಗು ಹೋಗುಗಳನ್ನ ನೋಡಿಕೊಂಡು ಇನ್ನಷ್ಟು ಮುಂದುವರೆದ ಮತ್ತು ಇನ್ನಷ್ಟು ಫೈನ್ ಟ್ಯೂನಿಂಗ್ ಮಾಡಿ ತಾಯಲೂರು ಭಾಗದಲ್ಲಿ ಒಂದು ಕಾರ್ಯಕ್ರಮವನ್ನು ರೂಪಿಸ್ತೀವಿ. ಅಂದರೆ ಅಲ್ಲಿ ಏನು ನ್ಯೂನ್ಯತೆಗಳಿದ್ವು ಅವುಗಳನ್ನೆಲ್ಲ ಸರಿಪಡಿಸ್ತಾ, ಅದೇ ಟೈಮ್ಗೆ ನಮಗೊಂದು ಸ್ವಲ್ಪ ಮಳೆ ಬಂದು ಕೂಡ ಅಡಚಣೆ ಮಾಡುತ್ತೆ. ಆದರೆ ಅದಕ್ಕೆ ಎಲ್ಲದಕ್ಕೂ ಕೂಡ ಸನ್ನದ್ಧರಾಗಿ ನಮ್ಮ ಏನು ನಾಯಕರು ಆದಿನಾರಾಯಣ ಅವರು ಇದ್ದಾರೆ, ಅವರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ತಾಯಲೂರು ಕಾರ್ಯಕ್ರಮವನ್ನು ಕೂಡ ಭಾಳಷ್ಟು ಯಶಸ್ವಿಯಾಗಿ ಮುಗಿಸ್ತಾ, ಅದಾದ ನಂತರ ಭಾಳಷ್ಟು ವಿಚಾರಗಳನ್ನ ನಾವೇನು ಜನಗಳಿಗೆ ತಲುಪಿಸ್ಬೇಕಿತ್ತು. ಅಂದರೆ ಈ ಕಾರ್ಯಕ್ರಮ ಯಾವುದ್ರ ಸಲುವಾಗಿ ಮಾಡ್ತೀವಿ, ಏನಕ್ಕೋಸ್ಕರ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ. ಈಗ ನೀವು ಸುಮಾರು ಸರ್ಕಾರಗಳು ಬಂದಿದ್ದಾವೆ, ಸುಮಾರು ಮುಖ್ಯಮಂತ್ರಿಗಳಿರ್ಬೋದು, ಪ್ರಧಾನಮಂತ್ರಿಗಳಿರೋರು ಬಂದಿದ್ದಾರೆ. ನೀವು ವಿಶೇಷವಾಗಿ ಗಮನಿಸಬೇಕಾಗಿರೋದೇನೆಂದರೆ, ನೀವೊಂದು SM Krishna ಗೌರ್ಮೆಂಟ್ನ ನೀವು ಅಬ್ಸರ್ವ್ ಮಾಡಿದ್ರೆ ಆಗ ಈ SHG concept ಅನ್ನೋದು ಹೊಸದಾಗಿ ಬರುತ್ತೆ. ಅದಕ್ಕೆ ಮುಂಚೆ ಭಾಳಷ್ಟು ಜನಕ್ಕೆ ಗೊತ್ತಿರಲ್ಲ, ಎಲ್ಲೋ ಅಲ್ಲೋ ಎಲ್ಲೋ ಇರುತ್ತೆ. ಆ SHG ಕಾನ್ಸೆಪ್ಟನ್ನ ಏನು ಮಾಡ್ತಾರೆ, ಒಂದು ಸುತ್ತುನಿಧಿ ಅನ್ನೋದನ್ನು ಸರ್ಕಾರದ ಮೂಲಕ ಒಂದು ಸುತ್ತುನಿಧಿಯನ್ನು ಕೊಟ್ಟು ಈ ಸಂಘಗಳನ್ನ ಬಲಪಡಿಸೋ ನಿಟ್ಟಿನಲ್ಲಿ ಇದರ ಮೂಲ ಉದ್ದೇಶ ಏನು ಅಂದರೆ, ಹೆಣ್ಣುಮಕ್ಕಳ ಸ್ವಾವಲಂಬನೆ ಜೀವನ ಮಾಡಬೇಕು, ಹೆಣ್ಣುಮಕ್ಕಳ ಎಂಪವರ್ಮೆಂಟ್ ಏನು ಸಬಲೀಕರಣ ಅನ್ನೋ ನಿಟ್ಟಿನಲ್ಲಿ ಮಾಡಬೇಕು ಅಂತ ಒಂದು ಸಣ್ಣ ಹೆಜ್ಜೆನ ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ. ನೀವು ಅದರಿಂದ ನೋಡಿರ್ಬೇಕು, ಭಾಳಷ್ಟು ಬದಲಾವಣೆ ಆಗುತ್ತೆ. ಏನು ಈ ಸಂಘಗಳು ಇವತ್ತಿನ ಪರಿಸ್ಥಿತಿಗೂ SM Krishna ಅವ್ರ ಕಾಲದಲ್ಲಿ ಸ್ಟಾರ್ಟ್ ಮಾಡಿದ್ದ ಪರಿಸ್ಥಿತಿಗೂ ಭಾಳ ಅಜಗಜಾಂತರ ಇದೆ. ಇವತ್ತು ಎಷ್ಟೋ ಸಂಘಗಳು ಒಂದು 20 ಜನ ಅಥವಾ 40 ಜನ ಸೇರಿ ಒಂದು ಎಂಟರ್ಪ್ರೈನರ್ ಲೆವೆಲ್ ಬಂದಿದ್ದಾರೆ. ಅಂದರೆ ಅವರೆಲ್ಲ ಗುಂಪುಗೂಡಿ ಒಂದು ಯಾವುದೋ ಒಂದು ಆ್ಯಕ್ಟಿವಿಟಿ ಮಾಡಿ, ಆ ಆ್ಯಕ್ಟಿವಿಟಿ ಮೂಲಕ ಬಿಸ್ನೆಸ್ ಮಾಡಿ, ಮಾರ್ಕೆಟಿಂಗ್, ಆ ಪ್ರಾಡಕ್ಟ್ಸ್ನ ಮಾರ್ಕೆಟಿಂಗ್ ಮಾಡಿ ಇವತ್ತು ಭಾಳಷ್ಟು ದೊಡ್ಡ ಎಂಟರ್ಪ್ರೈನರ್ ಲೆವೆಲ್ಗೆ ಬೆಳೆದಿದ್ದಾರೆ. ಅದಕ್ಕೆ ಇವಾಗ ದೊಡ್ಡದಾಗಿ ಕಾಣಿಸ್ಬೋದು, ಬಟ್ ಅದಕ್ಕೆ ಬುನಾದಿ ಯಾರು ಹಾಕಿದ್ರು ಅನ್ನೋ ಎಸ್.ಎಂ. ಕೃಷ್ಣ ಕಾಲದಲ್ಲಿ ಆಯಿತು. ಬೇರೆ ಮೊದಲು NGOs ಮಾಡಿರ್ಬೋದು, ಬಟ್ ಸರ್ಕಾರ ಮಟ್ಟದಲ್ಲಿ ತಂದಿದ್ದು ಯಾರು? ಎಸ್.ಎಂ. ಕೃಷ್ಣ ಗೌರ್ಮೆಂಟ್. ಅದಾದ ನಂತರ ಬೇರೆ ಬೇರೆ ಸರ್ಕಾರಗಳಿರ್ಬೋದು, ಬೇರೆ ಬೇರೆ ಮುಖ್ಯಮಂತ್ರಿಗಳಿರ್ಬೋದು, ಈ ಏನು ಹೆಣ್ಣು ಮಕ್ಕಳನ್ನ ಸಬಲೀಕರಣ ಮಾಡೋ ನಿಟ್ಟಿನಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇರ್ತಾರೆ. ನೀವು ಉದಾಹರಣೆಗೆ ಕೆಲವೊಂದು ಜಯಲಲಿತಾ ಅವರ ಏನು ಮುಖ್ಯಮಂತ್ರಿ ಆಗಿದ್ದಾಗ ಸ್ವಸಹಾಯ ಸಂಘಗಳನ್ನೇ ಒಂದು ಎಲೆಕ್ಷನ್ ಅನ್ನೋ ನಡೆಸುವಂಥ ಲೆವೆಲ್ಗೆ ಬಂದ್ಬಿಡುತ್ತೆ. ಅಂದರೆ ಅಷ್ಟು ಲೆವೆಲ್ಗೆ ಅವರು ಸಂಘಟರಾಗ್ತಾರೆ, ಅಷ್ಟು ಲೆವೆಲ್ಗೆ ಡಿಸಿಷನ್ ಮೇಕಿಂಗ್ ಆಗುತ್ತೆ. ಸೊ ಇದನ್ನೆಲ್ಲ ನೋಡ್ತಾ ಏನು ಮಾಡ್ತಾರೆ ನಮ್ಮ ಆದಿನಾರಾಯಣ ಅವ್ರದ್ದೇ ಆದ ಅನುಭವ ಮತ್ತು ಇಲ್ಲಿನ ಆಗುಹೋಗುಗಳನ್ನು ಇವೆಲ್ಲ ನೋಡ್ತಾ ನಾವು ಕೂಡ ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆ ಕಾರ್ಯಕ್ರಮನ ರೂಪಿಸ್ಬೇಕು. ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ಹೋಗುತ್ತೆ, ಜನರು ಏನು ಡಿಸೈಡ್ ಮಾಡಿರ್ತಾರೆ ಅದ್ರ ಥರ ಆಗುತ್ತೆ, ಮುಗಿಯುತ್ತೆ. ಆದರೆ ಒಂದು ಹೆಣ್ಣು ಮಕ್ಕಳನ್ನ ಯಾವಾಗ ನಾವು ಸ್ಟ್ರಾಂಗ್ ಮಾಡಿದ್ರೆ ಡಿಸಿಷನ್ ಮೇಕಿಂಗಲ್ಲಿ ಇರ್ಬೋದು, ಆಮೇಲೆ ಮೇನ್ ಯಾವಾಗ ಡಿಸಿಷನ್ ಮೇಕಿಂಗ್ ಯಾವಾಗ ಬರುತ್ತೆ, ಯಾವಾಗ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದರೆ ಮಾತ್ರ ಅವ್ರಿಗೆ ಡಿಸಿಷನ್ ಮೇಕಿಂಗ್ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಅವ್ರನ್ನೆಲ್ಲ ಯೋಚನೆ ಮಾಡ್ತಾ ಅವ್ರನ್ನ ಯಾವಾಗೂ ಮನೆಯಲ್ಲೇ ಇದ್ದು ಮಾಡ್ತಾ ಇರ್ತಾರೆ, ಅವ್ರನ್ನ ಹೊರಗಡೆ ತಂದು ಅವರು ಕೂಡ ಪ್ರಪಂಚ ಹಿಂಗಿರುತ್ತೆ, ನಾಯಕತ್ವ ಗುಣಗಳಲ್ಲಿ ಅವರನ್ನು ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ರೂಪುರೇಷನ ಹಾಕ್ಕೊಂಡು ಮೊದಲಿಗೆ ಏನು ಮಾಡ್ತೀವಿ, ಒಂದು ಊರಿಗೆ ಇಬ್ಬರನ್ನ ಮೂರು ಜನನ ವಾಲಂಟಿಯರ್ಸ್ನ ಆರ್ಗನೈಸ್ ಮಾಡ್ತಾರೆ. ಆ ವಾಲಂಟಿಯರ್ಸ್ನ ಮೂಲಕ ಆ ಹೆಣ್ಣು ಮಕ್ಕಳನ್ನೆಲ್ಲ ಕರೆದು ಯಾರು ಲೀಡರ್ಶಿಪ್ ಕ್ವಾಲಿಟೀಸ್ ಇದೆ ಮತ್ತು ಮಿಕ್ಕಿದ್ದ ಹೆಣ್ಣುಮಕ್ಕಳು ಕೂಡ ಒಂದು ಗೌರವ ಸಲ್ಲಿಸೋ ನಿಟ್ಟಿನಲ್ಲಿ ಈ ದೀರ್ಘ ಸುಮಂಗಲಿ ಭವ ಅನ್ನೋ ಒಂದು ಕಾರ್ಯಕ್ರಮ ಹುಟ್ಟುತ್ತೆ. ಅದಾದ ನಂತರ ನಿಮ್ಗೆ ಈಗಷ್ಟೇ ಹೇಳಿದೆ ಎಲ್ಲೆಲ್ಲಿ ಕಾರ್ಯಕ್ರಮ ಆಯಿತು. ಇದು ಮೂರನೇ ಕಾರ್ಯಕ್ರಮವಾಗಿ ಇವತ್ತು ಏನು MG6 3 ಪಂಚಾಯತಿ ವ್ಯಾಪ್ತಿ ಪಟ್ಟ ಆಲಂಗೂರು ಇರ್ಬೋದು, ಅಂಬ್ಲಿಕಲ್ ಇರ್ಬೋದು, ಮತ್ತು ಕಪಲ್ಮಡ್ಗು ಪಂಚಾಯತಿಲಿ. ಇಲ್ಲಿ ನಾವು ಮೊದಲಿಗೆ ಏನು ಮಾಡ್ತಾ ಇದ್ವಿ, ಒಂದು ಪಂಚಾಯತಿ ಮಟ್ಟದಲ್ಲಿ ನಾಯಕರನ್ನ ಅಥವಾ ಆರ್ಗನೈಸರ್ನ ಕರೆದ್ಬಿಟ್ಟು ಮಾತಾಡಿ ಜನರನ್ನ ಇಲ್ಲಿಗೆ ಬಂದು ಗೌರವಿಸೋ ನಿಟ್ಟಿನಲ್ಲಿ ಮಾಡ್ತಾ ಇದ್ವಿ. ಆದರೆ ಈ ಮೂರು ಪಂಚಾಯತಿಲಿ ವಿಶೇಷತೆ ಏನು ಮಾಡಿದ್ವಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷನಾಗಿ ನಾನು, ನಮ್ಮ ನಾಯಕರಾದ ಆದಿನಾರಾಯಣವರು, ಇನ್ನು ನಮ್ಮ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಪ್ರತಿ ಹಳ್ಳಿಗೂ ಹೋಗಿ ಪ್ರತಿ ಹಳ್ಳಿಯಲ್ಲಿ ಕೂಡ ಗ್ಯಾರಂಟಿ ಏನು ಸರ್ಕಾರ ಕೊಟ್ಟಿರೋಂಥ 5 ಗ್ಯಾರಂಟಿಗಳ ವಿಶೇಷತೆ ಏನು, ಅದರಿಂದ ಲಾಭ ನಷ್ಟ ಏನು, ಅಥವಾ ಕುಂದುಕೊರತೆಗಳೇನಾರಿದ್ರೆ ಅಲ್ಲೇ ಸ್ಥಳದಲ್ಲೇ ಅದರ ಬಗ್ಗೆ ಮಾತಾಡಿ ಸಾಲ್ವ್ ಆಗಿ, ಅಕಸ್ಮಾತ್ ಅಲ್ಲಿ ಸಾಲ್ವ್ ಆಗಲಿಲ್ಲ ಅಂದರೆ ನಮ್ಮ ಆಫೀಸ್ಗೆ ಬರೋ ನಿಟ್ಟಿನಲ್ಲಿ ಮತ್ತು ನಮ್ಮ ನಂಬರ್ಗಳು ಕೂಡ ಅವ್ರು ಕೊಟ್ಟಿದ್ವಿ, ಭಾಳಷ್ಟು ಬರ್ತಾ ಇದ್ದಾವೆ, ಸಾಲ್ವ್ ಆಗ್ತಾ ಇದ್ದಾವೆ. ಸೊ ಈ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ಕೊಂತ ಈ 3 ಪಂಚಾಯತಿಲಿ ಎಲ್ಲ ಹಳ್ಳಿಗಳನ್ನು ವಿಸಿಟ್ ಮಾಡಿ ತದನಂತರ ಇವತ್ತು ಮೂರನೇ ಭಾಗದ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಯಶಸ್ವಿಯಾಗಿ ಕಾರ್ಯಕ್ರಮ ಮುಗಿಸಿದ್ವಿ.
ಸರ್, ವಿಶೇಷವಾಗಿ ಆದಿನಾರಾಯಣ ಅವರು ಕೈಗೊಳ್ಳುತ್ತಿರುವ ಜನ ಕಲ್ಯಾಣದ ಯೋಜನೆಗಳಿರ್ಬೋದು, ಹಾಗೆ ಅವರ ಏನು ಪ್ರತಿ ತಾಲೂಕಿನಲ್ಲಿ ತಾನೊಬ್ಬ ಅಂದರೆ ಎಲೆಕ್ಷನ್ ಯಾವಾಗೋ ಇದೆ, ಇನ್ನು ವಿಧಾನಸಭೆ ಎಲೆಕ್ಷನ್ ಆದರೆ ಇನ್ನೂ 2.5-3 ವರ್ಷ ಇದೆ. ಆದ್ರೂ ಜನ ತನ್ನನ್ನು ನೆನೆಸ್ಕೋಬೇಕು ಅಂತನ, ಇಲ್ಲ ಜನ ಕಲ್ಯಾಣಕ್ಕೋಸ್ಕರನ, ಇಲ್ಲ ಜನತೆಗೆ ಏನಾದರೂ ನನ್ನ ಒಂದು ಸೇವೆ ಇರಬೇಕು ಅಂತ ಒಂದು ದೃಷ್ಟಿಯಲ್ಲಿ ಈಗ 5 ವಿಚಾರಗಳನ್ನು ನಾನು ತಿಳಿಯಲ್ಪಟ್ಟೆ. 5 ವಿಚಾರಗಳಲ್ಲಿ ಒಂದು ಈ ದೀರ್ಘ ಸುಮಂಗಲಿ ಭವ ಒಂದು ಉತ್ತಮವಾದಂತಹ ಇದು, ಮತ್ತು ಇನ್ನೊಂದು ಏನು ಮಾತೃದೇವೋಭವ, ಮತ್ತು ಆಚಾರ್ಯ ದೇವೋಭವ, ಅದೇ ರೀತಿ ನಮ್ಮ ಇವರು ಏನು ಹೆಲ್ಮೆಟ್ ಕೊಡುವ ಒಂದು ಇದು, ಈ ಒಂದು ಸುಮಾರು ಒಂದು 4-5 ಕಾರ್ಯಕ್ರಮಗಳನ್ನು ಜನಕಲ್ಯಾಣ ಹಂತ ಹಂತವಾಗಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆದರೆ ಈ ಒಬ್ಬ ನಾಯಕನಾಗಿ ಮುಳಬಾಗ್ಲಲ್ಲಿ ಈ ಸರ್ವಿಸ್ ಕೊಡ್ತಾ ಇರೋದು ಈ congress ಪಕ್ಷಕ್ಕಿರ್ಬೋದು, ನಿಮಗಿರ್ಬೋದು, ಆ ನಾಯಕತ್ವ ಯಾವ ರೀತಿ ಇದೆ, ಅವರ ಒಂದು ಗುರಿ ಏನಿದೆ ಅಂತ
ನೋಡಿ, ಈಗ ಸಾಮಾನ್ಯವಾಗಿ ಎಲ್ಲರೂ ತಿಳಿಯೋವಂಥದ್ದು ಏನು ಅಂದರೆ ಎಲೆಕ್ಷನ್ಗೋಸ್ಕರ ಏನೋ ಮಾಡ್ತಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ.
ಮಾಡ್ತಿದ್ದಾರೆ.
ಹೌದು. ಆದರೆ ನಾವು ಅರ್ಥೈಸ್ಕೋಬೇಕಾಗಿರೋದು ಇಷ್ಟೇ, ಎಲೆಕ್ಷನ್ ಹೇಗೆ ನಡೆಯುತ್ತೆ, ಹೆಂಗಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವೆಲ್ರಿಗೂ ಗೊತ್ತಿರೋಂಥ ವಿಚಾರ ಇದು. ಇದೇನು ಒಂದು ಸೀಕ್ರೆಟ್ ವಿಚಾರ ಅಲ್ಲ, ಹೇಗೆ ನಡೆಯುತ್ತೆ ಅನ್ನೋದು. ಆದರೂ ಕೂಡ ಏನು ಲಾಸ್ಟ್ ಎಲೆಕ್ಷನ್ 2023ರ ಅಭ್ಯರ್ಥಿಯಾಗಿ ಹೊರಹೊಮ್ಮಿದ ಮೇಲೆ ಕೇವಲ ಭಾಳಷ್ಟು ಕಮ್ಮಿ ದಿನಗಳಲ್ಲಿ ಅವರು ಎಲೆಕ್ಷನ್ನ ಫೇಸ್ ಮಾಡ್ತಾರೆ. ಅದರಲ್ಲಿ ಭಾಳಷ್ಟು ಕಗ್ಗಂಟುಗಳು, ಬೇರೆ ಬೇರೆ ವಿಚಾರಗಳಾಗಿ ಎಲೆಕ್ಷನಲ್ಲಿ ನಮ್ಮ ನಾಯಕರಾದಂಥ ಆದಿನಾರಾಯಣವರು ಪರಾಭವಗೊಳ್ತಾರೆ. ಪರಾಭವಗೊಂಡ ಮೇಲೆ ನಾನು ಇಷ್ಟೇ ದಿವಸದಲ್ಲಿ ಬಂದರೂ ಕೂಡ ಭಾಳಷ್ಟು ನ್ಯೂನ್ಯತೆಗಳಿದ್ದರೂ ಕೂಡ ಏನು ಈ ಜನ ನನ್ನನ್ನು ನಂಬಿ ಸುಮಾರು 69,000 ಚಿಲ್ಲರೆ, ಹೆಚ್ಚು ಕಮ್ಮಿ 70,000 ಓಟ್ವರೆಗೂ ನನಗೆ ಹಾಕಿ ಆಶೀರ್ವದಿಸ್ತಾರಲ್ಲ. ಸೊ ಇವರು ನನಗೆ ಒಂದು ಋಣ ಇವ್ರದ್ದು ನನ್ನ ಮೇಲಿದೆ. ಸೊ ಇವ್ರಿಗೇನಾದರೂ ಒಂದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಬರುವಂಥ ಕಾರ್ಯಕ್ರಮಗಳೇ ಈಗೇನು ನಡೀತಾ ಇದ್ದಾವೋ ಅದು.
ಸರ್, ಈಗ ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷರಾಗಿದ್ದೀರಿ. ತಾಲೂಕಿನಲ್ಲಿ ಈ ಒಂದು 5 ಗ್ಯಾರಂಟಿ ಅನುಷ್ಠಾನಗಳು ಹೇಗಿವೆ, ಯಾವ ಥರ ಜನರನ್ನು ತಲುಪ್ತಾ ಇದೆ?
ಈಗ ಏನಾಗಿದೆ ನಿಮಗೆ ಬಸ್ಸನ್ನು ಈಗ ಶಕ್ತಿ ಯೋಜನೆ ಏನಿದೆ, ಶಕ್ತಿ ಯೋಜನೆಯಲ್ಲಿ ಯಾವುದು ಪ್ರಾಬ್ಲಮ್ ಬರೋದಿಲ್ಲ.
ಶಕ್ತಿ ಯೋಜನೆ
ಸಣ್ಣ ಒಂದು ಪ್ರಾಬ್ಲಮ್ ಬಂದಿತ್ತು ನಾವು ಅಧಿಕಾರ ತಗೊಂಡಾದ್ಮೇಲೆ. ಪ್ರಾಬ್ಲಮ್ ಏನು ಅಂದರೆ ಓನ್ಲಿ ಫಿಸಿಕಲಿ ಆಧಾರ್ ಕಾರ್ಡು ತೋರಿಸಿದ್ರೆ ಮಾತ್ರ ಇದು ಮಾಡ್ತಾಯಿದ್ರು, ಇಲ್ಲಾಂದರೆ ಕಂಡಕ್ಟರ್ಸ್ ಅವರೆಲ್ಲ ಬೇರೆ ರೀತಿ ಮಾತಾಡೋದು ಅಥವಾ ಇಳಿಸೋದು ಈ ಥರ ಮಾಡ್ತಾಯಿದ್ರು ಅಂತ ಕಂಪ್ಲೇಂಟ್ಸ್ ಬಂದಿತ್ತು. ಅದಾದ ನಂತರ ನಾವು ಏನು ಮೊಬೈಲಲ್ಲಿ ಕೂಡ ಇದ್ದರೂ ಕೂಡ, ಏನು ಸಾಫ್ಟ್ ಕಾಪಿ ಇದ್ದರೂ ಕೂಡ ತೋರಿಸಿ ಹೋಗುವಂಥ ಕೆಲಸ ಆಯಿತು. ಅದಾದಮೇಲೆ ಒಂದಷ್ಟು ಬಸ್ಸುಗಳ ಆ ಫೆಸಿಲಿಟೀಸು ಅಲ್ಲಲ್ಲಿ ಪ್ರಾಬ್ಲಮ್ ಇತ್ತು. ಸೊ ಅವ್ರು ಏನು ಅರ್ಜಿಗಳು ನಮಗೆ ಬಂದಿದ್ದರೆ ಅದರ ಅನುಸಾರವಾಗಿ ಬಸ್ ಫೆಸಿಲಿಟೀಸನ್ನು ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಒಂದು ಶಕ್ತಿ ಯೋಜನೆ. ಎರಡನೇದು ಯುವ ನಿಧಿ ಅಂತ ಕಾರ್ಯಕ್ರಮ ಏನಾಯಿತು ಅಂದರೆ, ಮೇಜರಾಗಿ ಇದಕ್ಕೆ ಅವೇರ್ನೆಸ್ ಇರಲಿಲ್ಲ. ಅಂದರೆ ಯಾವ ರೀತಿ ಅಪ್ಲೈ ಮಾಡಬೇಕು, ಯಾರು ಅಪ್ಲೈ ಮಾಡಬೇಕು, ಹೇಗೆ ಎಲ್ಲರಿಗೂ ಬರುತ್ತೆ, ಹೇಗೆ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಇರಲಿಲ್ಲ. ನಾನು ನಿಮ್ಮ ಮೂಲಕ ಹೇಳೋದೇನೆಂದರೆ, ಯುವ ನಿಧಿ ಒಂದು ಡಿಗ್ರಿ ಕಂಪ್ಲೀಟ್ ಮಾಡಿರೋರು ಅಥವಾ ITI complete ಮಾಡಿರೋರು, ಡಿಪ್ಲೊಮಾ ITI complete ಮಾಡೋರು ಏನಿದ್ದಾರೆ, ಕಂಪ್ಲೀಷನ್ ಆಫ್ ಅವ್ರ ಕೋರ್ಸ್ ಏನಿರುತ್ತೆ ಅದಾದ ಮೇಲೆ 6 months duration ಇರುತ್ತಲ್ಲ, ಅದಾದಮೇಲೆ ಅವ್ರು ಅಪ್ಲೈ ಮಾಡೋಕ್ಕೆ ಎಲಿಜಿಬಲ್ ಆಗ್ತಾರೆ. ಸೊ ಅವ್ರು ಅಪ್ಲೈ ಮಾಡಿದ್ಮೇಲೆ ಅಲ್ಲಿಂದ 2 years stipend ತೊಗೊಳಕ್ಕೆ ಅವರು ಅರ್ಹರು. 2 ವರ್ಷ ಆದಮೇಲೆ ಅವ್ರಿಗೆ ಬರೋದಿಲ್ಲ. ಇನ್ ಬಿಟ್ವೀನ್ 2 ಇಯರ್ಸಲ್ಲಿ ಏನಾದರೂ ಅವ್ರಿಗೆ ಬೇರೆ ಕೆಲಸ ಸಿಕ್ಕಿದ್ದಾಗಲಿ, ಸರ್ಕಾರಿ ಇರ್ಬೋದು ಅಥವಾ ಪ್ರೈವೇಟ್ ಇರ್ಬೋದು, ಬಿಟ್ಟಾಗ ಅದು ಆಟೋಮೆಟಿಕ್ ಅವ್ರದ್ದೇನು ಸ್ಟೈಫಂಡ್ ಬರುತ್ತೆ ಅದು ನಿಲ್ಲುತ್ತೆ. ಆಮೇಲೆ ಬೇರೆಯವ್ರಿಗೆ ಬೇರೆ ಅಪ್ಲೈ ಮಾಡೋರಿಗೆ ಅವಕಾಶ ಬರ್ತಾ ಇರುತ್ತೆ. ಸೊ ಇದನ್ನು ಒಂದಷ್ಟು ಜನ ಅರ್ಥೈಸ್ಕೊಂಡಿರ ಸುಮ್ಮನೆ ಏನೋ ಘೋಷಣೆ ಮಾಡಿಬಿಟ್ಟಿದ್ದಾರೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಇದು ತಪ್ಪು. ಏನಾದರೂ ಹಂಗೂ ನಿಮ್ಗೆ ಕನ್ಫ್ಯೂಷನ್ ಇದ್ದರೆ ಸೊ ನಮ್ಮ ಆಫೀಸ್ ಇದೆ, ಬರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅಲ್ಲಿ ಕೇಳಿದ್ರು ಕೂಡ ಹೇಳ್ತಾರೆ. ಯುವ ನಿಧಿ. ಮೂರನೇದು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಯೋಜನೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಯಾರು ಯಜಮಾನಿ ಆಗಿರ್ತಾರೆ ಅವ್ರಿಗೆ ಕೊಡ್ತೀರಾ ಅಂತ ಕಾರ್ಯಕ್ರಮ. ಅವ್ರದ್ದು ಈಗ ಪ್ರಾಬ್ಲಮ್ಸ್ ಏನು ಫೇಸ್ ಮಾಡ್ತಾ ಇದೀವಿ ಅಂದರೆ, ಒಂದು 2ರಿಂದ 3 ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದೀವಿ. ಈಗ ಮನೆ ಯಜಮಾನಿ ಯಾರು ಇರ್ತಾರೆ ಅವರು ತೀರ್ಕೊಳ್ತಾರೆ. ತೀರ್ಕೊಂಡ ತಕ್ಷಣ ಏನಾಗುತ್ತೆ, ಪಾಪ ಅವ್ರು ಗಲಿಬಿಲಿ ಆಗ್ತಾರೆ. ಈಗ ತೀರ್ಕೊಂಡ ಮೇಲೆ ಏನಾದರೂ ಸರ್ಕಾರ ಅದು ಗೃಹಲಕ್ಷ್ಮಿ ಹಣ 2 ತಿಂಗಳು 3 ತಿಂಗಳು ಒಟ್ಟಾರೆ ಬಂದು ಅವ್ರ ಅಕೌಂಟಲ್ಲಿದ್ದರೆ ಅದು ಇವ್ರು ತೊಗೊಳಕ್ಕಾಗಲ್ಲ. Again it go backs to ಸರ್ಕಾರಕ್ಕೆ ವಾಪಸ್.
ಸರ್ಕಾರ.
ನಂಬರ್ 1. ಅದಕ್ಕೇನು ಮಾಡಬೇಕು, ಅವ್ರು ಅದನ್ನು ಡಿಲೀಟ್ ಮಾಡಬೇಕು. ಮತ್ತೆ ಯಾರು ಯಜಮಾನಿ ಇರ್ತಾರೋ ಅವ್ರದ್ದು ಆ ತೀರ್ಕೊಂಡಿರೋ ಡೆತ್ ಸರ್ಟಿಫಿಕೇಟ್ ಕೊಟ್ಟು ಇವರ ಪ್ಲೇಸ್ನ ರೇಷನ್ ಕಾರ್ಡಲ್ಲಿ ರೀಪ್ಲೇಸ್ ಮಾಡಿ ಮತ್ತೆ ಗ್ರಾಮ 1ನಲ್ಲಿ ಅಪ್ಲೈ ಮಾಡಿದ್ರೆ ಖಂಡಿತ ಅವರಿಗೆ ಪ್ರೊಸೆಸ್ ಆಗಿ ಬರುತ್ತೆ. ಒಂದು. ಎರಡನೇದು ಏನಾಗ್ತಾ ಇದೆ, ಅವ್ರಿಗೆ ಮಾಹಿತಿ ಕೊರತೆ ಇದೆ. ಕೆಲವ್ರು ಏನು ಹೇಳ್ತಾರೆ ಅಂದರೆ, ನಂಗೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಸಾಕಷ್ಟು ಸುಮಾರು ಈಗ 3-4 ಡೇಸಿಂದನೇ ಒಂದು 25 ಜನ ನನಗೆ ಕಂಪ್ಲೇಂಟ್ ಏನು ಬರ್ತಾ ಇದೆ. ಸರಿ, ನಿಮ್ಮ ಪಾಸ್ಬುಕ್ಸ್ ಎಂಟ್ರಿ ಮಾಡಿಸ್ಕೊಂಡು ಬನ್ನಿ ಅಂತ ಕೇಳಿದಾಗ ಅವ್ರ ಪಾಸ್ಬುಕ್ ನೋಡಿದ್ರೆ ಕ್ಲಿಯರಾಗಿ ಡೆಪಾಸಿಟ್ ಆಗಿರುತ್ತೆ. ಪಾಪ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅದು ಆಗಿದೆಯಾ ಇಲ್ಲ ಅಂತ.
ಗೊತ್ತಾಗ್ತದೆ,
ಸೊ ಆ ಥರ ತಿಳುವಳಿಕೆ ಹೇಳಿದ್ವಿ. ಇನ್ನು ಕೆಲವ್ರದ್ದು ಏನಾಗ್ತಾ ಇದೆ ಅಂದರೆ, ಅವ್ರ ಅಕೌಂಟ್ಸ್ ಚೇಂಜ್ ಮಾಡ್ಕೊತಾರೆ ಗೊತ್ತಿಲ್ದಂಗೆ. ಆಧಾರ್ ಕಾರ್ಡ್ ಸೀಡಿಂಗ್ ಯಾವುದಕ್ಕಾಗುತ್ತೋ ಅದು ಕೊಟ್ಟೋಗಿರುತ್ತೆ, ಅದೊಂದು ಪ್ರಾಬ್ಲಮ್ ಇದೆ. ಸೊ ಈ ಎಲ್ಲ ಪ್ರಾಬ್ಲಮಲ್ಲಿ ಏನಿದೆ ಅದನ್ನು ತಿಳುವಳಿಕೆ ಹೇಳ್ತಾ ಇದ್ದೀವಿ. ಈಗ ಒಟ್ಟಾರೆಯಾಗಿ ಮುಳಬಾಗಲ್ ತಾಲೂಕು ಜಿಲ್ಲೆಯಲ್ಲಿ ಪ್ರಥಮ ಇದ್ದು 97.27% ಗೃಹಲಕ್ಷ್ಮಿನ ತಲುಪಿದ್ದೀವಿ.
ತಲುಪಿದೆ.
ಇನ್ನು ಬೆಸ್ಕಾಂ ಸಂಬಂಧಪಟ್ಟಂಗೆ ಏನಿದೆ, ಈಗ ಲಾಸ್ಟ್ 2 ಮಂತ್ಸಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಆಮೇಲೆ ಬೆಸ್ಕಾಮ್ದು ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಈಗ last year average for example ನಿಮಗೆ 50 ಯೂನಿಟ್ ನಿಮ್ದು ಆವ್ರೇಜ್ ಬರ್ತಿದೆ ಅಂದ್ಕೊಳ್ಳಿ, 50 ಯೂನಿಟ್ಗೆ ನಿಮ್ಗೆ ಫ್ರೀ ಕೊಡ್ತಾರೆ. ಅದ್ರ ಮೇಲೆ ಅಪ್ ಟು 200ವರೆಗೂ ಏನು ಹೋಗುತ್ತೋ ಅದಕ್ಕೆ ಮಾತ್ರ ಚಾರ್ಜ್ ಮಾಡ್ತಾರೆ. ಅದು ಬಿಟ್ಟು 200 ಏನಾದರೂ ಕ್ರಾಸ್ ಆಗೋದ್ರೆ ಪೂರ್ತಿ ಚಾರ್ಜ್ ಮಾಡ್ತಾರೆ.
ಪೂರ್ತಿ ಹಾಂ ಹಾಂ
ಸೊ ಇದು ಕನ್ಫ್ಯೂಷನಲ್ಲಿ ಇದ್ದಾರೆ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು. 200 ಒಳಗಡೆವರೆಗೂ ಬರೋರಿಗೆ ಆಮೇಲೆ ಇವ್ರದ್ದು ಆವ್ರೇಜ್ ಏನಿದೆ ಅಷ್ಟು ಮೈನಸ್ ಮಾಡಿ ಮಿಕ್ಕಿದ ಬಿಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅದರಲ್ಲಿ ಎಲ್ಲ ಮೆನ್ಷನ್ ಮಾಡಿರ್ತಾರೆ.
ಗೊತ್ತಾಗುತ್ತೆ.
ಸೊ ಇದೊಂದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಸೊ ಈ ಮೂಲಕ ಕೂಡ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತಿದ್ದೀನಿ. ಸೊ ಈಗ ಶಕ್ತಿ ಯೋಜನೆ ಆಯಿತು, ಗೃಹಲಕ್ಷ್ಮಿ ಆಯಿತು, ನಮ್ಮ ಗೃಹ ಜ್ಯೋತಿ ಆಯಿತು, ಯುವ ನಿಧಿ ಕೂಡ ಆಯಿತು. ಇನ್ನಿರೋಂಥ ಇನ್ನೊಂದು ಗ್ಯಾರಂಟಿ ಇದೆ. ಸೊ ಈ ಗ್ಯಾರಂಟಿಗಳನ್ನ ಸದುಪಯೋಗ ಪಡಿಸ್ಕೊಂಡು ಹೋಗ್ತಾರೆ. ಮೇಜರ್ ನಮಗೆ ಕಂಪ್ಲೇಂಟ್ಸ್ ಬರೋ ಅಂಥದ್ದನ್ನು ಗೃಹಲಕ್ಷ್ಮಿಯಲ್ಲಿ ಮತ್ತು ಗೃಹ ಜ್ಯೋತಿಯಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ತಾ ಇದ್ದಾವೆ. ಅದನ್ನು ನಾವು ಈಗ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅದೇ ಸರ್, ಈಗ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಎಲ್ಲ ಐದಾಯ್ತು, ನೀವು ಹೇಳಿದ್ದಾಯ್ತು.
ಆಯ್ತು, ಓಕೆ.
ಸರ್, ಈಗ ಈ ಕಾರ್ಯಕ್ರಮಗಳು ಆಗ್ತಾ ಇದೆ, ಒಳ್ಳೆ ಕಾರ್ಯಕ್ರಮಗಳು ರೂಪುಗೊಳ್ತಾ ಇದೆ. ಆದರೆ congress ನಾಯಕರು ಮುಂದೆ ಬರುವಂತಹ ಹಂತಗಳಲ್ಲಿ ಏನಾದರೂ ವೈಮನಸ್ಸುಗಳಿದೆಯಾ? ಇಲ್ಲ ಆದಿನಾರಾಯಣ್ಗೆ ನೀವು ಪಟ್ಟ ಕಟ್ಟುವಂತಹ ವ್ಯವಸ್ಥೆ ಮಾಡ್ತಿದ್ದೀರಾ? ಇಲ್ಲ ಆದಿನಾರಾಯಣ ಅವರು ಈಗ ಇಲ್ಲಿ ಸ್ಟ್ರಾಂಗ್ ಆಗಿ ಎಷ್ಟೋ ಒಂದು ಆರ್ಥಿಕ ವ್ಯವಸ್ಥೆಗಳು ಇಲ್ಲಿ ಮಾಡ್ತಿದ್ದಾರೆ ಜನ ಕಲ್ಯಾಣಕ್ಕೋಸ್ಕರ. ಆದರೆ ಮುಂದೆ ಕೆಲವರು ಏನಾಗ್ತಾರೆ, ಇನ್ನೊಬ್ರು ಯಾರೋ ಇಲ್ಲಿ welcome ಆಗ್ತಾರೆ congress ಗೆ, ಇನ್ಯಾರೋ ಒಬ್ಬರ welcome ಆಗ್ತಾರೆ ಇಲ್ಲಿ congress ಗೆ ಅನ್ನೋ ಟೈಪಲ್ಲಿ ಅವರಿಂದ congress ನಾಯಕರು ಹೋಗುವಂತಹ ಚಾನ್ಸಸ್ ಇರುತ್ತಾ? ಇಲ್ಲ ಇದು ಈ ಕ್ಷೇತ್ರ ಆದಿನಾರಾಯಣ್ಗೆ ಮೀಸಲಿದೆ congress ಪಕ್ಷಕ್ಕೆ ಅಂತ ಏನಾದರೂ ಈ ಥರ ಗೊಂದಲದ ಕೆಲವು ಇದೆ, ಅದನ್ನು ತಾವೇ ಹೇಗೆ ಇದು ಮಾಡ್ತೀರಾ?
ನಿಮ್ಮ ಕ್ವಶನ್ ತುಂಬ ಒಳ್ಳೇದಾಯಿತು ಈ ಘಟ್ಟದಲ್ಲಿ ಕೇಳಿದ್ದು. congress ಪಕ್ಷದಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ, ಸೊ ಪ್ರತಿ ಕ್ಷೇತ್ರದಲ್ಲಿ ಕೂಡ ಅವ್ರದ್ದೇ ಆದ ಅಬ್ಸರ್ವೇಷನ್ ಇರುತ್ತೆ, ಅಬ್ಸರ್ವರ್ಸ್ ಇರ್ತಾರೆ. ಮತ್ತು ಏನು ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದಾರೆ, ಏನು ಕಾರ್ಯಕ್ರಮಗಳು ನಡೀತಾ ಇದೆ, ಜನದ ಜೊತೆ ಹೇಗಿದ್ದಾರೆ, ಆ ನಾಯಕ ಹೇಗೆ ಸ್ಪಂದಿಸ್ತಾ ಇದ್ದಾನೆ, ಆತನ ಚಟುವಟಿಕೆಗಳನ್ನ ಎಲ್ಲನ ಅಬ್ಸರ್ವ್ ಮಾಡ್ತಾರೆ. ಅದ್ರ ಜೊತೆ ಜೊತೆಯಾಗಿ ಸುಮಾರು ಎಲೆಕ್ಷನ್ ನೆಕ್ಸ್ಟ್ ಬರೋ ಅಷ್ಟರೊಳಗೆ ಸುಮಾರು 5-6 ಸರ್ವೆ ಆಗುತ್ತೆ.
ಹೌದು
5-6 ಸರ್ವೆ ಆದಾಗ ಜನರ ಮನ್ನಣೆ, ಜನರ ವಿಶ್ವಾಸ, ಜನರ ಯಾರ ಕಡೆಗೆ ಒಲವಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಅವ್ರೇನು ಡೇಟಾ ತಗೊತಾರೋ ಆ ನಿಟ್ಟಿನಲ್ಲಿ ಕೆಲಸ ಆಗತ್ತೆ ಹೊರತು ನಾನೆಲ್ಲೋ ಯಾವಾಗೋ ಬಂದು ಇಲ್ಲೆಲ್ಲೋ ಒಂದು ಮಾತಾಡ್ಬಿಟ್ಟು ಅಥವಾ ಇನ್ನೆಲ್ಲೋ ಕಾಣಿಸ್ಕೊಂಡು ಹೋಗ್ಬಿಟ್ಟು ಏನೋ ಮಾಡಿದ್ರೆ ಅದು ಇದಲ್ಲ. ಯಾರು ಜನರ ಜೊತೆ ಇರ್ತಾರೋ ಖಂಡಿತ ಪಾರ್ಟಿ ಅವ್ರನ್ನ ಗುರುತಿಸುತ್ತೆ, ಅವ್ರಿಗೆ ಅವಕಾಶನ ಮಾಡಿಕೊಡುತ್ತೆ.
ಸರ್, ಇದಿಷ್ಟು ಈಗಿನ ಏನು ಮುಳಬಾಗಿಲು ಕ್ಷೇತ್ರದಲ್ಲಿ congress ಯೋಜನೆಗಳು, ಜನಕಲ್ಯಾಣದ ಯೋಜನೆಗಳು ಮತ್ತು ಗ್ಯಾರಂಟಿ ಅನುಷ್ಠಾನಗಳನ್ನು ಹೇಗೆ ನಿಭಾಯಿಸ್ತಾ ಇದೆ congress ಪಕ್ಷ ಅನ್ನೋದನ್ನು ನಾವು ಏನು ಅನುಷ್ಠಾನದ ಅಧ್ಯಕ್ಷರಾದಂತಹ ಉಮಾಶಂಕರ್ ಅವರಿಂದ ಪಡ್ಕೊಂಡಿದ್ದೀವಿ. ಅದೇ ರೀತಿ ದೀರ್ಘ ಸುಮಂಗಲಿ ಭವ ಮೂರನೇ ಹಂತದ ಕಾರ್ಯಕ್ರಮ ವಿವರವನ್ನು ಕೂಡ ತಮ್ಮ ಮುಂದೆ ಇಟ್ಟಿದ್ದೀವಿ. ಇನ್ನು ಮುಂದೆ ಬರುವಂತಹ ಕಾರ್ಯಕ್ರಮಗಳನ್ನು, ರೂಪುರೇಷೆಗಳನ್ನು ಏನು ನಮ್ಮ ಸುದ್ದಿಯಲ್ಲಿ, ನಮ್ಮದೇ ಚಾನಲಲ್ಲಿ ಪ್ರಕಟವಾಗುವ ಎಲ್ಲ ವಾಸ್ತವವಾಗಿ ನಾವು ನಿಮಗೆ ವೀಕ್ಷಣೆಗೆ ನಾವು ಕೊಡ್ತೀವಿ. ಆದ್ರೂ ಈ ಒಂದು ಸುಮಾರು ಸಾವಿರಾರು ಜನ ಮಹಿಳೆಯರು ಬಂದು ಈ ದೀರ್ಘ ಸುಮಂಗಲಿದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಗ್ಯಾರಂಟಿ ಅನುಷ್ಠಾನಗಳ ಅಧ್ಯಕ್ಷರು ಇದು ಪೂರ್ಣ ಏನು congress ನ ಪಕ್ಷದ ಎಲ್ಲ ಪೂರ್ಣ ಮಾಹಿತಿಯನ್ನ ನಮ್ಮ MOODALAKIRANA ಜೊತೆ ಹಂಚಿಕೊಂಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಧನ್ಯವಾದಗಳು.
Thank you sir.